ಅಂದ್ರೆ ನಮ್ಮ ಗಂಗಾವತಿಯ ಪ್ರತಿಭೆಗೆ ನರಸು ಹೂಗಾರಿಗೆ ಗಂಗಾವತಿ ಸ್ಟಾರ್ ಸಿಂಗರ್ ಅನ್ನುವ ಒಂದು ಬಿರುದುವನ್ನು ಕೊಟ್ಟು ಗಂಗಾವತಿ ಸ್ಟಾರ್ ಸಿಂಗರ್ ನರಸು ಹೂಗಾರಿಗೆ ಒಂದು ಪ್ರಶಸ್ತಿಯನ್ನು ಕೊಡ್ತಿದ್ದಾರೆ. ಜೋರಾದ ಚಪ್ಪಾಳೆ.
ಎಲ್ಲ ಕಲಾವಿದರು ದಯವಿಟ್ಟು ಬಂದು ಇದು.
ಯಾಕಂದ್ರೆ ಇದೊಂದು ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆ. ಹಾಗಾಗಿ ನಮ್ಮ ವಿರೂಪಾಕ್ಷನ, ನಮ್ಮ ಕಲಾವಿದರನ್ನ ಬೆಳೆಸಬೇಕನ್ನೋ ಒಂದು ಉದ್ದೇಶದಿಂದ ಅವರಿಗೆ ಆ ಒಂದು ಮೈಕ್ ಅಂತ ಸಿಂಬಾಲಿಕ್ ಆದಂತ ಒಂದು ಮೂಮೆಂಟ್ ಅನ್ನ ಕೊಟ್ಟು ಆ ವ್ಯಕ್ತಿಗೆ ಹೀಗೆ ನೀನು ಸದಾ ಆ ಮೈಕ್ ಮುಂದ್ಗಡೆ ಹಾಡ್ತಾ ಇರೋ, ನಿರೂಪಣೆ ಮಾಡ್ತಾ ಇರೋ, ವೇದಿಕೆಗಳನ್ನ ಮಾಡ್ತಾ ಇರುವಂತ ಹೃದಯ ತುಂಬ ಹರಿಸಿರುವ ನಮ್ಮ ಧೀರ ಕನ್ನಡಿಗರ ಕರ್ನಾಟಕ ರಕ್ಷಣಾ ವೇದಿಕೆ ವತಿಯಿಂದ ನರಸು ಹೂಗಾರರಿಗೆ ಒಂದು ಸನ್ಮಾನ. ಬಾರ್ಲಿ ಜೋರಾದ ಚಪ್ಪಾಳೆ. ಎಸ್, ಹುಟ್ಟಿದರೆ ಕನ್ನಡ ನಾಡಲ್ಲೇ ಹುಟ್ಟಬೇಕು, ಬೆಳೆದರೆ ನರಸು ಹೂಗಾರ್ ತರ ಬೆಳಿಬೇಕು ಅಂತ ಒಂದು ಹೇಳುತ್ತಾ ಆ ಮನುಷ್ಯನಿಗೆ ಒಳ್ಳೇದಾಗ್ಲಿ ಅಂತ ಹರಸ್ತಾ ಈ ತರದೊಂದು ಒಂದು ಮೈಕನ್ನು ಸಿಂಬಲಕ್ಕೆ ಕೊಟ್ಟಿರ್ತಾರೆ.
ಇವತ್ತು ಈ ಒಂದು ಈ ದಿನ ಈ ಕಾರ್ಯಕ್ರಮ ಇಷ್ಟು ಯಶಸ್ವಿಯಾಗಿ ಆಗಲು ಕಾರಣ ನರ್ಸು ಮತ್ತು ನಮ್ಮ ಸಿಸ್ಟರ್ ಚೇತು ಅವರು, ಆಮೇಲೆ ಬಂದಂಥ ಎಲ್ಲ ಕಾಮಿಡಿ ಕಿಲಾಡಿ ಮತ್ತು ಸರಿಗಮಪ ಗಾಯಕರು ಇವತ್ತು ನನ್ನ ಒಂದು ಕರೆಗೆ ಹೋಗೊಟ್ಟು ಅವರು ನನ್ನ ಒಂದು ಸಮಯ ಅಂದರೆ ಇವತ್ತಿನ ದಿನಾಂಕ ನಾನು ನಿಗದಿ ಮಾಡಿದಾಗ ಅವರೆಲ್ಲ ನನಗೆ ಆಯ್ತು ಬರ್ತೀನಿ ಅಂತೇಳಿ ಬಂದು ಇವತ್ತು ನನ್ನ ಕಾರ್ಯಕ್ರಮ ಯಶಸ್ವಿಯಾಗಲು ನೀವು ಮತ್ತು ಇವರಿಂದನೇ ಕಾರಣ ಅಂತೇಳಿ ಕೇಳ್ಕೊತೀನಿ.
ಎಸ್, ಇದು ನಮ್ಮ ವಿರೂಪಾಕ್ಷಿ ಗೌಡ್ರದ ಒಂದು ದೊಡ್ಡತನ. ಯಾಕಂದ್ರೆ ಅವರೆಲ್ಲ ನಿಮ್ಮಿಂದ ಅಂತ ಹೇಳ್ತಾರೆ, ನನ್ನಿಂದಲ್ಲ, ಇದು ಎಲ್ಲ ನಿಮ್ಮಿಂದ, ನಿಮ್ಮ ಒಂದು ಪ್ರೀತಿಯಿಂದ ಆಗಿರುವಂತಹ ವೇದಿಕೆ ಅಂತ ಹೇಳ್ತಾ. ಯಾಕೆ ಎಸ್, ಈಗ ನಮ್ಮ ಮತ್ತೆ ಡಿ.